ನಮಗೆ ದೊಡ್ಡ ಭಾವ. ಕಾಫಿ ನೋಡಿ, madikeri ಬಿಸಿ ಬಿಸಿ ಕಾಫಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ಇವತ್ತು madikeriಗೆ ಬಂದಿದ್ದೀವಿ. madikeri ಅಂದರೆ madanaadu, madikeriಯಲ್ಲಿ madanaadu ಪ್ಲೇಸ್, ನಮ್ಮ ಅತ್ತೆಯ ತಂಗಿ ಮನೆಗೆ. ಸೊ ನಾನು ಹಳೆ ಒಂದು ವಿಡಿಯೋದಲ್ಲಿ ಕೂಡ ಬಂದಿದ್ದೆ, ತೋರಿಸಿದ್ದೆ. ಆವತ್ತು ಅತ್ತೆ ಮಾವ ನಾನು ಮನೆಯವರು ಮಕ್ಕಳು ಎಲ್ಲ ಬಂದಿದ್ದು. ಇವತ್ತು ಭಾವ, ದೊಡ್ಡ ಭಾವ ಒಬ್ರು ಇದ್ದಾರೆ, ಅವರು ಅಂದರೆ ನಮ್ಮ ಮನೆಯವ್ರ ದೊಡ್ಡಪ್ಪನ ಮಗ, ಆಮೇಲೆ ನನ್ನ ದೊಡ್ಡ ಭಾವ, ಮತ್ತು ಅಕ್ಕ ಮಕ್ಕಳು, ಆಮೇಲೆ ನಮ್ಮ ಅಕ್ಕನ ಮಗಳು ಒಬ್ಳಿದ್ದಾಳೆ. ಇಷ್ಟು ಜನ ಬಂದಿದ್ದೀವಿ ನೋಡಿ. ಹಾಯ್ ಮಾಡಿ. ಇಷ್ಟು ಜನ ಬಂದಿದ್ದೀವಿ ಇಲ್ಲಿ ಚಿಕ್ಕತ್ತೆ ಮನೆಗೆ. ಸೊ ಹಾಗಾಗಿ ನಾವು ಇದೊಂದು ಚಿಕ್ಕ ವಿಡಿಯೋ ಹಾಕ್ತೀನಿ ಅಷ್ಟೇ. ಯಾಕೆ ಅಂತ ಹೇಳಿದರೆ ನಾನು ಆಲ್ರೆಡಿ ಇಲ್ಲಿದ್ದ ವಿಡಿಯೋ ಎಲ್ಲ ಒಂದು 3 ಪಾರ್ಟ್ ಆಗಿ ತೋರಿಸಿದ್ದೀನಿ, madikeri video. ಹಾಗಾಗಿ ಇವತ್ತು ಬಂದಿದ್ದೀವಿ, ನಾಳೆ ಹೊರಡ್ತೀವಿ. ಸೊ ಈ ಹೋಗುವಷ್ಟರೊಳಗೆ ನಾವು ಏನೆಲ್ಲ ಮಾಡ್ತೀವಿ ಆ ಒಂದು ಚಿಕ್ಕ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಹೊಸಬ್ರಾಗಿದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅಂತಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಏನಿದೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇವತ್ತಿಂದ ಕಂಟಿನ್ಯೂ ಮಾಡ್ತೀನಿ. ನಾಳೆ ತನಕ ಇದು ಇರುತ್ತೆ ಈ ವಿಡಿಯೋ. ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ ಹಾಗಾದರೆ ಬನ್ನಿ, let's go start. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಭಾವ ರವಿ ಭಾವ ಮಕ್ಕಳಿಗೆ ಆಟ ಆಡಲಿಕ್ಕೆ ಪಲ್ಟಿ ಹೊಡೆಯೋದು, ಸ್ವಲ್ಪ ಸರ್ಕಸ್ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ, ಮಕ್ಕಳ ಜೊತೆ ಆಟ ಆಡೋದು ಎಲ್ಲ ಮಾಡ್ತಾ ಇದ್ದಾರೆ. ಚಿಂಟು ನೋಡಿ ನಿಂತ್ಕೊಂಡು ನೋಡಿ ಅಲ್ಲೇ ಬಾಕಿ ಆಗ್ಬಿಟ್ಟಿದ್ದಾನೆ. ಇವರು ನೋಡಿ ನನ್ನ ಮನೆಯವರ ದೊಡ್ಡಪ್ಪನ ಮಗ, ನಮಗೆ ದೊಡ್ಡ ಭಾವ. ಹಾಗೆ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಇನ್ನೂ ವಿಡಿಯೋ ಇರುತ್ತೆ, ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ. ನೋಡಿ ಜನ್ಯ ಮಾಡ್ತಾ ಇದ್ದಾಳೆ ಹಾಗೆ ಅಪ್ಪನ ಥರನೇ. ಚಿಂಟು ಏನೋ ಹೇಳ್ಕೊಂಡು ನಗ್ತಾ ಇದ್ದಾನೆ ಅವನಷ್ಟಕ್ಕೆ ಅವನೇ.
ಏನೋ ಖುಷಿ ಆಗ್ತಿದೆ ಅವನಿಗೆ ದೊಡ್ಡಪ್ಪ ಮಾಡಿದ್ದು ನೋಡಿ. ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ ಮಾತ್ರ. ಓಕೆ, ಇನ್ನೂ ಕೂಡ ಇದೆ ವಿಡಿಯೋ, ಕಂಟಿನ್ಯೂ ಮಾಡೋಣ. ಮಾಡ ಮಾಡ
ಇಲ್ಲಿ ಈ ತರ ಇಲ್ಲಿ.
ಊಪಿ ಹೆಂಗೆ ನೀನು ಮಾಡು, ನೀನು ಮಾಡು ಹೆಂಗೆ. ಹಾ, ಸೂಪರಾ, ಸೂಪರ್ ಇದೆ ಚಿಂಟು, ಚಿಂಟು.
ಅಲ್ಲಿ ನಡಿಯ ಪಿಂಕ್ ಹೂವು ಒಂದು ಕಾಣದಲ್ಲಿ ಕಾಡಲ್ಲಿ.
ಹಾ,
ಎದುರು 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 ಎದುರು.
ಹಾಗೆ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಮಕ್ಕಳು. ಬಾವ ಕೂಡ ತುಂಬ ಆಟ ಆಡಿಸ್ತಾ ಇದ್ದಾರೆ. ಹಾಗೆಯೇ ಲಾಸ್ಟ್ ಟೈಮು ನಾವು ಅತ್ತೆ ಮಾವನು ಬಂದಿದ್ದರು. ಹಾಗೆ ನಾನು ಒಂದು 3 ಪಾರ್ಟಾಗಿ ಇಲ್ಲಿ madikeri ವಿಡಿಯೋನ ತೋರಿಸಿದ್ದೀನಿ. ಅಂದರೆ ಜೋಡುಪಾಲ ಫಾಲ್ಸ್, ಹಾಗೆಯೇ madikeri ಅನಾಹುತ ಎಲ್ಲ ಆಗಿತ್ತಲ್ಲ, ಬೆಟ್ಟ ಗುಡ್ಡ ಎಲ್ಲ ಜರಿದು ಕೆಲವರು ವಲಸೆ ಹೋಗಿರುವಂಥದ್ದು ಆ ವಿಡಿಯೋ, ಹಾಗೆಯೇ madikeri ರಾಜ್ ಸೀಟ್ ಉದ್ಯಾನವನ ಅದೆಲ್ಲವನ್ನು ತೋರಿಸಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ನನ್ನ ಹಳೆ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ, ನಿಮ್ಮ ಅನಿಸಿಕೆ ಏನಿದೆ ಅಂತ ಹೇಳಿ ತಿಳಿಸಿ. ಹಾಗೆಯೇ ಇಲ್ಲಿ ನೋಡಿ ಮಕ್ಕಳು ತುಂಬಾ ಖುಷಿ ಪಡ್ತಾ ಇದ್ದಾರೆ. ಅಕ್ಕ ಭಾವ ಹೋಗೋಣ ಅಂತ ಹೇಳಿದರು. ಎಸ್ಪೆಷಲಿ ಅಂದರೆ ಫಸ್ಟ್ ಹೇಳಿದ್ದು ಭಾವ, ಅವರಿಗೂ ತುಂಬ ಇಂಟ್ರೆಸ್ಟ್ ಇತ್ತು ಹೋಗಿ ಬರೋಣ ಅಂತ ಹೇಳಿಬಿಟ್ಟು. ಇನ್ನು ರಜೆ ಕಳೆದ ಮೇಲೆ ಹೋಗೋಕ್ಕಾಗಲ್ಲ ಅಂತ ನಮ್ಮ ಮನೆಯವ್ರ ಹತ್ರ ಹೇಳಿದರು. ಸೊ ಹಾಗಾಗಿ ನಾವು ಕೂಡ ಮಕ್ಕಳ ಜೊತೆ ಅಲ್ವಾ ಎಂಜಾಯ್ ಮಾಡೋಣ ಅಂತ ಹೇಳಿಬಿಟ್ಟು ಹೊರಟು ಬಂದಿದ್ದೀವಿ ನೋಡಿ. ಹಾಗೆ ನೀವಿಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ನಾವಿಲ್ಲಿ ಚಿಕ್ಕತ್ತೆ ಮನೆಗೆ ಬರೋವಾಗಲೇ ಇಲ್ಲಿ ಕೆಲ್ಸಕ್ಕೆ ಜನ ಇದ್ದರು. ಅಂದರೆ ಇನ್ನು ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಸೊ ಮಳೆಗಾಲಕ್ಕೆ ಸೌದೆ ಎಲ್ಲ ರೆಡಿ ಮಾಡ್ಕೋಬೇಕು, ಅದರ ಒಂದು ತಯಾರಿಯಲ್ಲೇ ಇದ್ದರು. ಇಲ್ಲಿ ಕೆಲಸಕ್ಕೆ ಸೌದೆ ಹೊಡೆಯೋಕ್ಕೆ ಜನ ಬಂದಿದ್ದರು. ನೀವಿಲ್ಲಿ ಒಂದು ವಿಷಯವನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿರ್ಬೋದು, ಇವರಿಬ್ಬರು ಎದುರು ಬದುರು ನಿಂತುಕೊಂಡು ಸೌದೆ ಹೊಡಿತಾ ಇದ್ದಾರೆ. ಒಂದು ಟೆಕ್ನಿಕ್ ನೋಡಿ ಅವ್ರದ್ದು. ನಮಗೆಲ್ಲ ಈ ಥರ ಕಲೆ ಎಲ್ಲ ಬರೋಲ್ಲ, ನಾವೇನಾದರೂ ಆ ಥರ ಮಾಡೋಕ್ಕೆ ಹೋದರೆ ಒಬ್ರ ತಲೆ ಮೇಲೆ ಒಬ್ರು ಕೊಡ್ಲಿ ಹಾಕೋಬೇಕು ಅಷ್ಟೇ. ಅದನ್ನೇ ನೋಡಿ ಖುಷಿಯಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಹಾಗೆಯೇ ನಾವು ಅಲ್ಲಿಂದ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಸ್ವಲ್ಪ ಸಂಜೆ ಆಯಿತು, ಅಷ್ಟೊತ್ತಿಗೆ ಮನೆಗೆ ಬಂದ್ವಿ. ಮತ್ತು ನಾವೆಲ್ಲರೂ ಬಂದಿರೋದು ನೋಡಿಬಿಟ್ಟು ನಮ್ಮ ಚಿಕ್ಕ ಮಾವ ಏನಾದರೂ ತರಬೇಕು ಅಂತ ಹೇಳಿಬಿಟ್ಟು ಹೊರಟಿದ್ದಾರೆ ಇವಾಗ. ಸೊ ಕಾರ್ ಇದೆ ಅಲ್ಲ, ಕಾರಲ್ಲೇ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಇವಾಗ ಎಲ್ಲರೂ ಹೊರಟಿದ್ದಾರೆ. ನೀವು ನೋಡ್ತಿರ್ಬೋದು, ಇವರು ಅತ್ತೆ, ಹಾಗೆ ಮಾವ ಮತ್ತು ಭಾವನವರು, ನಮ್ಮ ಮನೆಯವರು ಎಲ್ಲರೂ ಇವಾಗ madikeri ಹೊರಟಿದ್ದಾರೆ. madikeri ಒಂದು 9 ಕಿಲೋಮೀಟರ್ ದೂರ ಇದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ ಇವಾಗ. ಏನೆಲ್ಲ ತರ್ತಾರ ಅಂತ ಹೇಳಿಬಿಟ್ಟು ನೋಡಬೇಕು. ಹಾಗೆಯೇ ನೋಡಿ, ಮತ್ತು ನಾವು ಸ್ವಲ್ಪ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡಿದೆ. ಮತ್ತೆ ನೋಡಿ ಫ್ರೆಂಡ್ಸ್, ನಾನಿದು ಬೆಳಿಗ್ಗೆಯಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ವೆದರು. ಆಹಾ, ಎಂಥ ಚಳಿ ಗೊತ್ತಾ ಈ ಸೆಕೆ ಟೈಮಲ್ಲಿ.
ಇಷ್ಟು ಚಳಿ ಇದೆ ಅಂತ ಹೇಳಿದರೆ ಯಾರಾದರೂ ನಂಬ್ತಾರಾ? ಸೊ ನಮ್ಮ ಕಡೆ ಯಾರಿಗೂ ನಂಬಿಕೆ ಬರಲ್ಲ. ಆದರೆ ನೀವೇ ಇಲ್ಲಿ ನೋಡ್ತಾ ಇರಬಹುದು, ಒಂದು ಹಿಮದ ವಾತಾವರಣ ಯಾವ ರೀತಿಯಾಗಿ ಇದೆ ಅಂತ ಹೇಳಿಬಿಟ್ಟು. ಅದನ್ನು ನೋಡುವಾಗಲೇ ಗೊತ್ತಾಗುತ್ತೆ ಎಷ್ಟೊಂದು ಚಳಿ ಇದೆ ಇಲ್ಲಿ ಅಂತ ಹೇಳಿಬಿಟ್ಟು. ಇವ್ರ ಮನೆ ಸುತ್ತ ಯಾವಾಗಲೂ ಹೀಗೇ ಇರುತ್ತೆ, ತುಂಬಾ ಖುಷಿಯಾಗುತ್ತೆ, ಒಂಥರ ಮಜಾ ಇರುತ್ತೆ. ಮತ್ತು ಇಲ್ಲಿ ನೋಡಿ, ಎಲ್ಲ ಮಲಗಿ ಇವಾಗ ಎದ್ದೇಳ್ತಾ ಇದ್ದಾರೆ, ಬೆಳಿಗ್ಗೆ ಆಗಿತ್ತಲ್ಲ. ಹಾಗೆ ಮಾವ ನೋಡಿ ಆಕಾಶವಾಣಿ <laughs> ಇಡ್ತಾ ಇದ್ದಾರೆ. ಅವರಿಗೆ ಯಾವಾಗಲೂ ಹಾಗೆ ನಾವು ಲಾಸ್ಟ್ ಟೈಮ್ ಬಂದಾಗಲೂ ಇಟ್ಟಿದ್ರು ಆಕಾಶವಾಣಿ, ಮಡಿಕೇರಿ ಸ್ಟೇಷನ್ ಇಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಕೇಳೋಕ್ಕೆ. ಹಾಗೆಯೇ ಇಲ್ಲಿ ನೋಡು, ಈ ಎಲ್ಲರೂ ಒಬ್ಬೊಬ್ಬರೇ ಇವಾಗ ಎದ್ದೊಳ್ತಾ ಇದ್ದಾರೆ. <laughs> ಎಲ್ಲ ಇಲ್ಲಿ ಒದ್ದಾಡ್ತಾ ಇದ್ರೆ ಒಳಗಡೆ. ನಮ್ಮ ಮನೆಯವ್ರು ನೋಡಿ <laughs> ನೀರು ಪೈಪ್ ಹಿಡ್ಕೊಂಡು ಒದ್ದಾಡ್ತಾ ಇದ್ದಾರೆ ಅವರು. ಯಾವಾಗಲೂ ಲಾಸ್ಟ್ ಟೈಮು ಹಾಗೆ ಬಂದ ತಕ್ಷಣ ನೀರಿದೆ ಅಲ್ವಾ, ನಾನು ಕಾರ್ ತೊಳಿಬೇಕು ಕಾರ್ ತೊಳಿಬೇಕು ಅಂತೇಳಿ ಒದ್ದಾಡ್ತಾ ಇದ್ರು. ಇವತ್ತು ಕೂಡ ಹಾಗೆ ರಾತ್ರಿನೇ ಹೇಳಿದರು ನನಗೆ, ನಾಳೆ ಬೆಳಿಗ್ಗೆ ಫಸ್ಟ್ ನನ್ನ ಕೆಲಸ ಕಾರ್ ತೊಳಿಬೇಕು ನನಗೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ನೀರು ಅತ್ತೆ ಬಾವಿಯಿಂದ ನೀರು ಎಳಿತಾ ಇದ್ದಾರೆ. ಹಾಗೆ ಮೋಡದ ವಾತಾವರಣದ ಜೊತೆ ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಕಾರ್ ತೊಳೆಯೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಹಾಗೆ ನೋಡಿ ಇವಳನ್ನು, ಇವಳೇ ನನ್ನ ಗಂಡು ಬೀರಿ ನಾದಿನಿ, ಜೀವಿತ ಇವಳ ಹೆಸರು. ಜೀನಿ ಅಂತಲೂ ಕರೀತಾರೆ, ಜೀವಿತ ಅಂತಲೂ ಕರೀತಾರೆ. ಹಾಗೆಯೇ ಇಲ್ಲಿ ನಾನ್ ವೆಜ್ ಸ್ಪೆಷಲ್ ಎಲ್ಲ ನಿನ್ನೆನೇ ಮಾಡಿದರು. ಸೊ ನನಗದು ಸ್ವಲ್ಪ ನೈಟೆಲ್ಲ ಕ್ಲಿಪ್ ತೊಗೊಳ್ಳೋದು ಈ ಮಕ್ಕಳ ರಗಳೆಯಲ್ಲಿ ಮರ್ತೋಗಿತ್ತು. ಹಾಗೆಯೇ ನೀವು ಒಲೆ ಮೇಲೆ ನೋಡ್ಬೋದು, ಎನಿ ಟೈಮ್ ಅಂದರೆ 24 ಅವರ್ಸು ಬಿಸಿ ಬಿಸಿ ಮಡಿಕೇರಿ ಕಾಫಿ ಸಖತ್ತಾಗಿರುತ್ತೆ, ಕುದಿತಾನೇ ಇರುತ್ತೆ. ತೊಗೊಂಡು ತೊಗೊಂಡು ಕುಡಿಯೋದಷ್ಟೇ ಒಂಥರ ಮಜಾ ಫ್ರೆಂಡ್ಸ್. ಏನು ಚಳೀಲಿ ಆ ಕಾಫಿ ಕುಡಿಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಹಾಗೆಯೇ ಇಲ್ಲಿ ನಮ್ಮ ಮನೆಯವರು ಕಾರ್ ತೊಳೆದಾಯಿತು. ಇವಾಗ ಭಾವ ಕೂಡ ಬೈಕಲ್ಲಿ ಬಂದಿದ್ರಲ್ಲ ಅವರು, ನಮ್ಮ ದೊಡ್ಡ ಭಾವ ಹಾಗೆಯೇ ನಮ್ಮ ಭಾವ ಬೈಕಲ್ಲಿ ಬಂದುಬಿಟ್ಟಿದ್ರು. ಸೊ ಕಾರಲ್ಲಿ ಜಾಗ ಸಾಕಾಗಲ್ಲ ಅಂತ ಹೇಳಿಬಿಟ್ಟು, ಹಾಗಾಗಿ ಅವರು ಕೂಡ ಬೈಕ್ ನಾನು ತೊಳ್ಕೊಳ್ತೀನಿ ನನ್ನ ಬೈಕನ್ನು ಕೂಡ ಅಂತ ಹೇಳಿ ತೊಳಿತಾ ಇದ್ದಾರೆ. ಇಲ್ಲಿ ನೋಡಿ ನಮ್ಮ ಮನೆಯವರು ಅಲ್ಲಿ ಚಿಕ್ಕಮ್ಮ ಕಿಚನಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಕಿಟಕಿಯಿಂದನೇ ಮಾತಾಡ್ತಾ ಕಾರ್ ವಾಶ್ ಮಾಡೋ ಕೆಲಸನೂ ಮುಂದುವರಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ನೀವು ನೋಡ್ತಿರ್ಬೋದು, ನಮ್ಮ ಅತ್ತೆ ಹೂವಿನ ಗಿಡ ಎಷ್ಟು ಚೆನ್ನಾಗಿ ನೆಟ್ಟಿದ್ದಾರೆ. ಇಲ್ಲಿ ಚೆನ್ನಾಗಿ ಹೂವಿನ ಗಿಡ ಎಲ್ಲ ಆಗುತ್ತೆ. ಚಿಕ್ಕ ಚಿಕ್ಕ ಗಿಡದಲ್ಲಿ ಎಷ್ಟೆಷ್ಟು ದೊಡ್ಡ ಹೂವು ಅರಳುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಹಾಗೆ ನಾವು ತೊಗೊಂಡು ಹೋಗಬೇಕು ಅಂದ್ಕೊಂಡ್ವಿ ಗಿಡ, ಮತ್ತು ಮಳೆಗಾಲ ಸ್ಟಾರ್ಟ್ ಆಗಿಲ್ಲಲ್ಲ, ತೊಗೊಂಡು ಹೋದರೂ ಎಲ್ಲಾದರೂ ಸತ್ತೋಗ್ಬಿಡುತ್ತೆ ಅಂತ ತೊಗೊಂಡಿಲ್ಲ. ಹಾಗೆ ಇಲ್ಲಿ ಮಾವ ನೋಡಿ ಬಿಸಿ ಬಿಸಿ ಕಾಫಿ ಕುಡೀತಾ ಮಕ್ಕಳು ಇಲ್ಲಿ ಗಾಡಿಯೆಲ್ಲ ತೊಳಿತಾ ಇದ್ದಾರಲ್ಲ, ಹಾಗೆ ನೋಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಅಂದರೆ, ಇವ್ರ ಮನೇಲಿ ಬಾವಿ ಇದೆ, ಬಾವಿಯಲ್ಲಿ ನೀರು ಕೂಡ ಇದೆ. ಆದರೆ ಗದ್ದೆಯಲ್ಲಿ ಮನೆ ಕಟ್ಟಿರೋದ್ರಿಂದ, ಬಾವಿ ತೆಗೆದಿರೋದ್ರಿಂದ ನೀರು ಅಷ್ಟೊಂದು ಕ್ಲೀನಾಗಿಲ್ಲ. ಮತ್ತು ಅವರು ಸ್ವಲ್ಪ ದೂರದಲ್ಲಿ ಕೆರೆ ಇದೆ, ಕೆರೆ ಅವರ ಜಾಗದಲ್ಲಿ, ಅಲ್ಲಿ ತುಂಬ ಚೆನ್ನಾಗಿ ನೀರು ವ್ಯವಸ್ಥೆ ಇದೆ. ನಮ್ಮ ಅಕ್ಕ ಒದಾಡ್ತಾ ಇದ್ದಾರೆ, ಏನು ನನ್ನ ಗಂಡ ಹೆಂಗೆ ಗಾಡಿ ತೊಳಿತಾ ಇದ್ದಾರೆ ಅಂತ ನೋಡ್ತಾ ಇದ್ದಾರೆ ನೋಡಿ.
ಚೆನ್ನಾಗಾಯಿತು, ಒಂಥರ ಖುಷಿ ಆಯಿತು. ಮಕ್ಕಳು ಕೂಡ ಇನ್ನೂ ಕೆಲವರು ಎದ್ದಿದ್ದಾರೆ, ಕೆಲವರು ಎದ್ದಿಲ್ಲ. ಹಾಗಾಗಿ ನಾವೆಲ್ಲ ಸ್ವಲ್ಪ ನೋಡಿಕೊಂಡು ಇಲ್ಲೆಲ್ಲ ವಾತಾವರಣ ಎಲ್ಲ ನೋಡಿಕೊಂಡು ಅದರ ಒಂದು ಎಂಜಾಯ್ಮೆಂಟನ್ನು ಸವಿತಾ ಇದ್ದೀವಿ. ಅಷ್ಟು ಖುಷಿಯಾಗುತ್ತೆ ಇಲ್ಲಿ ಬಂದ್ರೇ. ಹಾಗೇನೆ ಅಂದರೆ ಬೇಸಿಗೆ ಟೈಮಲ್ಲಿ ಆ ಚಳಿ ಇರುತ್ತಲ್ಲ, ಅದೊಂಥರ ಖುಷಿ ಕೊಡುತ್ತೆ. ಒಂದ ಚಳಿ ವಾತಾವರಣನೂ ಆಗಲ್ಲ, ಇಲ್ಲಾಂದರೆ ಬೇಸಿಗೆ ಸೆಕೆ ಇದ್ರೂ ಆಗಲ್ಲ. ಇದೊಂಥರ ಮಜಾ, ಇದು ಹೇಳೋಕ್ಕೆ ಆಗಲ್ಲ. ಯಾಕೆ ಅಂತ ಹೇಳಿದರೆ ಹೊರಗಡೆ ಹೋದರೆ ಬೇಸಿಗೆ, ಬಿಸಿಲಲ್ಲಿ ಹೋದರೆ ಸೆಕೆ ಸೆಕೆ ಆಗುತ್ತೆ. ಸ್ವಲ್ಪ ಬೆಳಿಗ್ಗೆ ಟೈಮ್ ಅಂದರೆ ಒಂಥರ ಚಳಿ ಚಳಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ವಾತಾವರಣ. ಹಾಗೆ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಹೊರಟಿದ್ದೀವಿ ನೋಡಿ.
ತಮ್ಮ ಇರ ಹಂಗೆ ಇತ್ತ ತಿರ್ಗು.
ಅವನು ನಾನು ನಿನ್ನೆ ಮಾತಾಡಿ, ಅವನಿಗೆ ಗೊತ್ತೇ ಇದೆ.
ಹೌದಾ? ನೋಡಿ ನನ್ನ ತಮ್ಮ ಹೋಗ್ತಾ ಇದ್ದಾನೆ ದನಕ್ಕೆ ಹುಲ್ಲು ತಕೊಂಡು. ನೋಡಿ ಯಾವ ಥರ ಇರುತ್ತೆ ಬೆಳಿಗ್ಗೆ. ಟೈಮ್ ಎಷ್ಟು? 8 ಗಂಟೆ ಅಲ್ಲ?
7:15.
7:15. ನೋಡಿ ಯಾವ ಥರ ಇದೆ ನೋಡಿ. ಕೊಡಗಿನಲ್ಲಿ ಚಳಿ ಅಂದರೆ ಚಳಿ, ನಮ್ಮ ಊರಲ್ಲಿ ಸೆಕೆಯಾಗಿ ಮಲಗೋಕ್ಕಾಗಲ್ಲ. ನೋಡಿದ್ರೆ ಫ್ರೆಂಡ್ಸ್.
ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು ಬೆಳಿಗ್ಗೆನೇ ವಾತಾವರಣ ಯಾವ ರೀತಿಯಾಗಿದೆ ಅಂತ ಹೇಳಿಬಿಟ್ಟು. ಇವಾಗ ಟೈಮ್ ಬಂದು 7:15 ಅಷ್ಟೇ. ಹಾಗೆಯೇ ಇಲ್ಲಿ ನಾನು ಆವಾಗಲೇ ಹೇಳ್ದಿರುವಾಗೆ ಇವ್ರ ಮನೆ ಕೆರೆ ನೋಡಿ, ಇಲ್ಲಿ ಅವ್ರ ಮನೆಗಿಂತ ಸ್ವಲ್ಪ ದೂರದಲ್ಲಿರೋದು ಇದು ಕೆರೆ. ತುಂಬ ನೀರಿದೆ, ತುಂಬ ಚೆನ್ನಾಗಿ ನೀರು ವ್ಯವಸ್ಥೆ ಇದೆ. ಬಟ್ ಇಲ್ಲಿಂದ ಮನೆ ತನಕ ನೀರು ತೊಗೊಳಕ್ಕಾಗ್ತಾ ಇಲ್ಲ ಅವ್ರಿಗೆ ಇವಾಗ. ಅದನ್ನು ಅಂದರೆ ಕ್ರಮಬದ್ಧವಾಗಿ ಅದರ ಬಗ್ಗೆ ಕೆಲಸ ಮಾಡಿದರೆ ಆಗಬಹುದೇನೋ. ಬಟ್ ಇಲ್ಲಿನ ವಾತಾವರಣ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಹಾಗೆಯೇ ಇಲ್ಲಿ ಅವರ ಮನೆಯಲ್ಲಿ ಕೋಣಗಳು ಇದ್ದಾವೆ, ಅವಕ್ಕೆ ಹುಲ್ಲನ್ನು ತೊಗೊಂಡು ಬರಬೇಕು. ಹಾಗೆಯೇ ಮನೆಯಿಂದನೇ ಹುಲ್ಲನ್ನು ಇಲ್ಲಿ ತನಕ ತೊಗೊಂಡು ಬರ್ತಾರೆ. ಹಾಗೆಯೇ ನಮ್ಮ ಹಿಂದ್ಗಡೆನೇ ನಮ್ಮ ಭಾವನವರು ಕೂಡ ಬಂದರು, ನಮಗೆ ಗೊತ್ತೇ ಇರಲಿಲ್ಲ. ಹಾಗೆಯೇ ಒಟ್ಟಿಗೆ ಇಲ್ಲಿ ಎಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಅಣ್ಣ ತಮ್ಮಂದರು. ಹಾಗೆಯೇ <laughs> ನೋಡಿ ತುಂಬ ಚೆನ್ನಾಗಿದೆ. ಹಾಗೆ ಅಲ್ಲಿ ಕೋಣದ ಕೊಟ್ಟಿಗೆ ಇದೆಯಲ್ಲ, ಅಲ್ಲಿ ಹಿಂದ್ಗಡೆನೇ ನಮ್ಮ ಚಿಕ್ಕ ಮಾವನವರ ತಮ್ಮನ ಮನೆ ಇರುವಂಥದ್ದು ನೋಡಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇವರೇ ಚಿಕ್ಕ ಮಾವನ ತಮ್ಮ. ಹಾಗೆ ನಮ್ಮ ಮನೆಯವರು ಅಂದರೆ ಅವರು ಓದೋ ಟೈಮಲ್ಲೆಲ್ಲ ಇಲ್ಲೆಲ್ಲ ಬಂದಿದ್ದರು, ಅವ್ರ ಜೊತೆ ಎಲ್ಲ ಮಾತಾಡಿದ್ದು ಎಲ್ಲ ನೆನಪಿದೆ ಅಲ್ವಾ. ಹಾಗಾಗಿ ಅವ್ರನ್ನ ಕಂಡ ತಕ್ಷಣ ಹೋಗಿ ಮಾತಾಡೋಕ್ಕೆ ನಿಂತ್ಕೊಂಡ್ರು ಎಲ್ರೂ. ಹಾಗೆಯೇ ಅವರು ತುಂಬ ಒತ್ತಾಯ ಮಾಡಿ ಅವರು ಮನೆ ಕಟ್ತಾ ಇದ್ದಾರೆ ಅಂತ ಬಂದೇ ಹೋಗಬೇಕು, ನೀವು ಬಂದು ಹೋಗಲೇಬೇಕು, ಒಂದು ಸ್ವಲ್ಪ ಹೊತ್ತಾದರೂ ಬಂದು ಹೋಗಿ ಮನೆ ನೋಡ್ಕೊಂಡು ಹೋಗಿ, ಹೇಗೆ ಹೊಸ ಮನೆ ಕಟ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಬಂದ್ವಿ. ಮತ್ತು ಇಲ್ಲಿ ನಮ್ಮ ಭಾವ ಹೇಳ್ತಾ ಇದ್ದಾರೆ, ಇವ್ರ ಹಳೆ ಮನೆ ಈ ಕಡೆ ಇದ್ದಿದ್ದಂತೆ, ಅಲ್ಲಿ ಇವಾಗ ಅಳ್ದಿದಾರಲ್ಲ ಅಲ್ಲಿ ಇತ್ತಂತೆ ಹಳೆ ಮನೆ, ಅಲ್ಲಿನೇ ನಮ್ಮ ಚಿಕ್ಕತ್ತೆ ಎಲ್ಲ ಅವರೆಲ್ಲರೂ ಜೊತೆಗೆ ಇದ್ದರು ಸ್ಟಾರ್ಟಿಂಗ್. ಮತ್ತು ಇವಾಗ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿದ್ದಾರೆ. ನೀವು ನೋಡ್ತಾ ಇರ್ಬೋದು ಮನೆ ಮುಂದ್ಗಡೆನೇ ಕಾಫಿ ತೋಟ ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಮತ್ತು ಇಲ್ಲಿ ಮೇಲ್ಗಡೆ ನೋಡಿ ಫ್ರೆಂಡ್ಸ್, ಅದು ಯಾವ ಥರ ಕಾಫಿ ಆದಾಗ ಹೇಗೆ ಕೊಯ್ತಾರೆ ಅಂತ ಹೇಳಿ ನಮಗೆ ನಾವು ಅದ್ರ ಬಗ್ಗೆನೇ ನಿಂತ್ಕೊಂಡು ಎಲ್ಲರೂ ಮಾತಾಡ್ತಾ ಇದ್ವಿ. ಅಷ್ಟು ಒಂಥರ ಸ್ಟ್ರೈಟಾಗಿ ಇದೆ ಮೇಲ್ಗಡೆ ಪ್ಲೇಸ್. ಒಂದು ಚೂರು ಎಲ್ಲಾದರೂ ಕಾಫಿ ಕೊಯ್ಯುವಾಗ ಕಾಲು ಜಾರ್ತು ಅಂತಂದರೆ ಸೀದಾ ಕೆಳಗಡೆ ಈ ಮನೆ ಅಂಗಳದಲ್ಲಿ ಇರ್ತಾರೆ. ಅದ್ರ ಬಗ್ಗೆನೇ ನಾವು ಮಾತಾಡ್ತಾ ಇದ್ವಿ. ನೋಡಿ ಅವರು ಅಂದರೆ ನಮ್ಮ ಚಿಕ್ಕ ಮಾವನ ತಮ್ಮನ ಮನೆ ಇದು. ಅವರು ಮನೆ ಕಟ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮನೆ ಕಟ್ತಾ ಇದ್ರು. ಸೊ ಒಳಗಡೆ ಎಲ್ಲ ಕೆಲಸ ಆಗ್ತಾ ಇತ್ತು, ಹಾಗಾಗಿ ಒಳಗಡೆ ಹೋಗಿ ನೋಡೋಕ್ಕಾಗಲಿಲ್ಲ. ಹಾಗೆ ಅವರು ಒಳಗಡೆ ಹೋದರು ಟೀ ಮಾಡ್ಕೊಂಡು ಬರೋಣ ಅಂತ. ಮತ್ತು ಇದು ಬಟರ್ ಫ್ರೂಟ್ ಫ್ರೆಂಡ್ಸ್, ನೀವೇನಾದರೂ ನೋಡಿದರೆ ಕೇಳಿದರೆ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಇಲ್ಲಿ ಬಟರ್ ಫ್ರೂಟ್ ಮರ ಎಲ್ಲ ನೋಡಿಕೊಂಡು ಮತ್ತೆ ನಾವು ಇಲ್ಲಿ ಟೀ ಎಲ್ಲ ಸ್ವಲ್ಪ ಕುಡ್ಕೊಂಡು ಮತ್ತೆ ನಾವು ಇಲ್ಲಿಂದ ಹೊರಟ್ವಿ. ಹೊರಡುವಾಗಲೂ ಹಾಗೆಯೇ ತುಂಬ ಚೆನ್ನಾಗಿತ್ತು ವ್ಯೂಸ್ ಎಲ್ಲ. ಈ ಬಟರ್ ಫ್ರೂಟ್ ಬಗ್ಗೆ ಯಾರಾದ್ರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಫ್ರೆಂಡ್ಸ್, ನಾವು ಅಲ್ಲಿಂದ ಮತ್ತೆ ಟೀ ಎಲ್ಲ ಮಾಡಿಕೊಟ್ರು, ಸ್ವಲ್ಪ ಎಲ್ಲ ಕುಡ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ವಾತಾವರಣ ಒಂದು ಎಂಜಾಯ್ ಮಾಡ್ಕೊಂಡು ಬಂದ್ವಿ ಮನೆಗೆ. ಮತ್ತು ಇಲ್ಲಿ ನಮ್ಮ ಮನೆಯವರು ತಂಗಿ ಗಾಡಿ ಇದೆಯಲ್ಲ ಸ್ಕೂಟಿ, ಅದರ ಒಂದು ರೈಡ್ ಹೋಗಿ ಬರ್ತೀನಿ ಅಂತ ನೋಡ್ತಾ ಇದ್ದಾರೆ. ಮತ್ತು ಇವಳು ನನ್ನ ನಾದಿನಿ ಯಾಕೋ ಗೊತ್ತಿಲ್ಲ, ನಾನು ವೀಡಿಯೋ ಮಾಡ್ತೀನಿ ಅಂದರೆ ಅವಳು ಕ್ಯಾಮರಕ್ಕೆ ಫೋಸೆ ಕೊಡಲ್ಲ, ಮುಖನೇ ತೋರಿಸಲ್ಲ ಅಂತಾಳೆ. ಅವಳು ಮಾತ್ರ ಇನ್ಸ್ಟಾಗ್ರಾಮಲ್ಲಿ ವೆರೈಟಿ ವೆರೈಟಿ ಆಗಿರೋ ಪಿಕ್ಚರೆಲ್ಲ ಹಾಕ್ತಾಳೆ. <laughs> ನೀವು ನೋಡ್ತಾ ಇರ್ಬೋದು, ತುಂಬ ನಾಚ್ಕೊಳ್ತಾ ಇದ್ದಾಳೆ. ಅವಳೇನು ಅಷ್ಟೊಂದು ಏನು ನಾಚ್ಕೊಳ್ಳಲ್ಲ, ಅವಳು ತುಂಬ ಜೋರಿದ್ದಾಳೆ. ನೋಡಿ ಇಲ್ಲಿ ಕೂಡ ನನಗೆ ಮುಖನೇ ತೋರಿಸಲ್ಲ ಅಂತ ಹೇಳ್ತಾ ಇದ್ದಾಳೆ. ಅವಳು madikeriಗೆ ಅಕೌಂಟೆನ್ಸಿ ಕೆಲಸಕ್ಕೆ ಹೋಗ್ತಾ ಇದ್ದಾಳೆ. ಸೊ ಹಾಗಾಗಿ ಅದೆಲ್ಲ ಆದಮೇಲೆ ಅವಳು ಕೆಲಸಕ್ಕೆ ಹೊರಟ್ಲು. ನಾವು ಈ ಕಡೆ ಎಲ್ಲ ಟೀ ಕಾಫಿ ಕುಡಿಯೋಕ್ಕೆ ಎಲ್ಲರೂ ಕೂತ್ಕೊಂಡಿದ್ದಾರೆ ನೋಡಿ. ನಮ್ಮ ದೊಡ್ಡ ಭಾವ, ಭಾವ ಹಾಗೆಯೇ ಚಿಕ್ಕ ಮಾವ ಎಲ್ಲ ಕಾಫಿ ಕುಡಿಬೇಕು ಅಂತ ಹೇಳಿ ಕೂತ್ಕೊಂಡಿದ್ದಾರೆ. ಹಾಗೆಯೇ madikeri ಸ್ಪೆಷಲ್ forkcurry, ಹಾಗೆಯೇ ಫೇಮಸ್ ಅಕ್ಕಿ ರೊಟ್ಟಿ, ಚಿಕನ್ ಕರಿ ಎಲ್ಲನೂ ಇತ್ತು. ಬಿಸಿ ಬಿಸಿ ಬ್ಲ್ಯಾಕ್ ಕಾಫಿ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಬೇಗ ಬೇಗ ಎಲ್ಲರೂ ಕಾಫಿ ಟಿಫನ್ ಎಲ್ಲ ತಿಂದ್ಕೊಂಡು ಇವಾಗ ಮತ್ತೆ ರೆಡಿ ಆಗ್ತಾ ಇದ್ದೀವಿ ವಾಪಸ್ ಬ್ಯಾಕ್ ಟು ಹೋಮ್ ಅಂತ ಹೇಳಿ. ಮನೆಗೆ ಹೋಗ್ಬೇಕಲ್ಲ ಎಲ್ಲರೂ, ಎಷ್ಟು ಬೇಗ ಒಂದು ದಿನ ಕಳೆದೋಯ್ತು ಅಂತಲೇ ಗೊತ್ತಾಗಿಲ್ಲ ನಮಗೆ. ಹಾಗೆ ನಾವೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಹೊರಟಿದ್ದೀವಿ ನೋಡಿ. ಇಲ್ಲಿ ಅಕ್ಕ, ಮಕ್ಕಳು, ಭಾವ, ನಾನು, ಮನೆಯವರು ಎಲ್ಲ ಹೊರಟಿದ್ದೀವಿ. ಹಾಗೆಯೇ ನಮ್ಮ ಮನೆಯವರು ಇಲ್ಲಿ ಏನೋ ಹೇಳಿದ್ದಾರೆ ನನ್ನ ಹತ್ರ, ನನಗದು ಏನು ಅಂತ ಇವಾಗ ನೆನಪಿಲ್ಲ. ಏನೋ ಬಂದು ಹೇಳಿದರು ಅವರು ಕಿವಿಯಲ್ಲಿ, ನನಗದು ನೆನಪು ಆಗ್ತಾ ಇಲ್ಲ ಇವಾಗ ಏನು ಹೇಳಿದ್ದಾರೆ ಆವತ್ತು ಅಂತೇಳ್ಬಿಟ್ಟು. ಯಾಕೆಂದರೆ ಸ್ವಲ್ಪ ದಿನ ಆಯಿತು ಇದು ವಿಡಿಯೋ ಮಾಡಿಟ್ಕೊಂಡು, ಹಾಗಾಗಿ ನೆನಪಾಗ್ತಾ ಇಲ್ಲ ನನಗಿವಾಗ. ಮತ್ತು ಇಲ್ಲಿ ನಮ್ಮ ನೋಡಿ, ಇವನು ನನ್ನ ಮನೆಯವರ ತಮ್ಮ, ಅತ್ತೆ ಅವರೆಲ್ಲರೂ ನೋಡ್ತಾ ಇದ್ದಾರೆ. ಮತ್ತು ನಾವು ಲಗೇಜ್ ಎಲ್ಲ ಕಾರಲ್ಲಿ ಸೆಟ್ ಮಾಡಿ ಇಟ್ಕೊಳ್ತಾ ಇದ್ವಿ. ಒಂದು ದಿನಕ್ಕಾದರೂ ಕೂಡ ಮಕ್ಕಳ ಜೊತೆ ಬಂದ ಮೇಲೆ ನಮಗೆ ತುಂಬಾ ಬಟ್ಟೆ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಎಲ್ಲನೂ ತೊಗೊಂಡು ಬಂದಿದ್ವಿ. ಹಾಗಾಗಿ ಇಲ್ಲೆಲ್ಲ ಅಡ್ಜಸ್ಟ್ ಮಾಡಿ ಇಡ್ತಾ ಇದ್ದೀವಿ. ಮತ್ತು ನಮ್ಮ ಚಿಕ್ಕ ಮಾವ ಕೂಡ ಬರ್ತಾ ಇದ್ದಾರೆ ನಮ್ಮ ಜೊತೆ. ಅವ್ರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಸೊ ಹಾಗಾಗಿ ಅವರು ಸುಳ್ಯದಲ್ಲಿ ಡಾಕ್ಟ್ರು ತೋರಿಸ್ಬೇಕಂತೆ, ಹಾಗಾಗಿ ಅವರು ಕೂಡ ಬರ್ತಾ ಇದ್ದಾರೆ ನಮ್ಮ ಜೊತೆನೆ. ಮತ್ತು ನಾವು ಎಲ್ಲರೂ ಇಲ್ಲಿಂದ ಹೊರಟ್ವಿ. ತುಂಬ ಚೆನ್ನಾಗಿತ್ತು, ಒಂಥರ ಖುಷಿ ಖುಷಿಯಾಗಿ ಮಕ್ಕಳ ಜೊತೆ. ನೀವು ಏನೇ ಹೇಳಿ ಫ್ರೆಂಡ್ಸ್, ಮಕ್ಕಳ ಜೊತೆ ಒಂದು ದಿನ ಅಲ್ಲ 1 ಅವರ್ ನಾವು ಕಾಲ ಕಳೆದ್ರೂ ತುಂಬಾ ಚೆನ್ನಾಗಿರುತ್ತೆ ಅದು. ಆ ಖುಷಿನ ಹಂಚ್ಕೊಳ್ಳೋಕ್ಕೆ ಆಗಲ್ಲ. ಮತ್ತು ನಾವು ಇಲ್ಲಿಂದ ಎಲ್ಲರೂ ಹೊರಟಿದ್ದೀವಿ. ಮಾವ ಕೂಡ ನಮ್ಮ ಜೊತೆನೇ ಕಾರಲ್ಲಿ ಬಂದರು. ಮತ್ತು ಹಾಗೆಯೇ ಇಲ್ಲಿ ನಮ್ಮ ಮನೆಯವರ ತಮ್ಮ ಕೂಡ ಬರ್ತಾನೆ, ಅವನು ಬಸ್ಸಲ್ಲಿ ಬರ್ತಾನೆ. ಮತ್ತು ನಮ್ಮ ಭಾವನವರು ಅವರಿಬ್ಬರು ಬೈಕಲ್ಲಿ ಬರ್ತಾರೆ. ಹಾಗೆ ನಾವು ಇಲ್ಲಿಂದ ಇವಾಗ ಎಲ್ಲರೂ ಹೊರಟಿದ್ದೀವಿ. ಹಾಗೆಯೇ ನೋಡಿದ್ರಲ್ಲ ಫ್ರೆಂಡ್ಸ್, ವಾತಾವರಣ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಈ ಒಂದು ಚಿಕ್ಕ madikeri ಟ್ರಿಪ್ ವಿಡಿಯೋವನ್ನು ನೀವೆಲ್ಲರೂ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇರೋರಿಗೆ ತುಂಬ ಧನ್ಯವಾದಗಳು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಮುಂದೆ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ, ಕ್ಯೂರಿಯಸ್ ಆಗಿರುವಂತಹ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.
ಹೆಂಗೆ ಮರ ಜರ್ದದು. ಜರ್ದು.